ನಮಸ್ಕಾರ. ಮೂರು ಚುನಾವಣೆ, ಮೂರು ರೀತಿಯ ಫಲಿತಾಂಶ. ಗುಜರಾತ್ ಚುನಾವಣೆ, ಹಾಗೆಯೇ ಹಿಮಾಚಲ್ ಪ್ರದೇಶದ ವಿಧಾನಸಭಾ ಚುನಾವಣೆ, ದೆಹಲಿಯ ಮುನ್ಸಿಪಲ್ ಕೌನ್ಸಿಲ್ ಏನಿದೆ ಅಲ್ಲಿಯ ಚುನಾವಣೆ. ಈ ಮೂರು ಫಲಿತಾಂಶಗಳು ಅದನ್ನು ಒಟ್ಟಾರೆಯಾಗಿ ನಾವು ಗಮನಿಸ್ತಾ ಹೋದರೆ ಈ ಮೂರು ಚುನಾವಣೆಯ ಟೇಕ್ ಅವೇಸ್ ಏನು? ಮೊದಲು ದೆಹಲಿ ಗೊತ್ತಿದೆ. ದೆಹಲಿಯಲ್ಲಿ 15 ವರ್ಷಗಳ ನಂತರ ಆಮ್ ಆದ್ಮಿ ಪಕ್ಷ ಬಿಜೆಪಿಯನ್ನು ಮಣಿಸಿತು ದೆಹಲಿ ಮುನ್ಸಿಪಲ್ ಚುನಾವಣೆಯಲ್ಲಿ. ಹಿಮಾಚಲ್ ಪ್ರದೇಶ ಚುನಾವಣೆಯಲ್ಲಿ ಕಾಂಗ್ರೆಸ್ ಜಯ ಸಾಧಿಸಿತು. ಗುಜರಾತ್ನಲ್ಲಿ ಮೋದಿ, ಅಮಿತ್ ಶಾ ಅವರ ಬಿಜೆಪಿ ಜಯವನ್ನು ಸಾಧಿಸಿತು. ಟೇಕ್ ಅವೇಸ್ ಬಗ್ಗೆ ಮಾತನಾಡೋಣ. ಎಲ್ಲರೂ ಕೂಡ ಗುಜರಾತ್ ಬಗ್ಗೆ ಮಾತನಾಡ್ತಾರೆ, ನಾವು ಗುಜರಾತ್ ಬಗ್ಗೆ ಮಾತನಾಡೋಣ. ಗುಜರಾತ್ ಚುನಾವಣೆ ಪ್ರಾರಂಭ ಆದ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ಚುನಾವಣಾ ಕಣದಲ್ಲೇ ಇರಲಿಲ್ಲ. ಸೊ ಒಂದು ರಾಹುಲ್ ಗಾಂಧಿಯವರು ಭಾರತ್ ಜೋಡೋ ಪ್ರವಾಸದಲ್ಲಿದ್ದರು. ಹಾಗೆಯೇ ಈ ಚುನಾವಣೆ ರಾಹುಲ್ ಗಾಂಧಿ ಅತಿ ಹೆಚ್ಚು ಗುಜರಾತ್ನಲ್ಲಿ ಪ್ರವಾಸ ಮಾಡಿದರೆ, ಇನ್ನೊಂದು ಮಾಡಿದರೆ ಅದು ರಾಹುಲ್ ವರ್ಸಸ್ ಮೋದಿ ಅಂತಾಗುತ್ತೆ. ಸೊ ಅದು ಮುಂದಿನ ಭವಿಷ್ಯ ದೃಷ್ಟಿಯಿಂದ ಒಳ್ಳೆಯದಲ್ಲ ಅನ್ನುವ ಒಂದು ಚಿಂತನೆ ಕಾಂಗ್ರೆಸ್ ಪಕ್ಷದಲ್ಲಿ ಇತ್ತು ಅಂತ ಕಾಣುತ್ತೆ. ಆದರೆ ಆ ಇಡೀ ಚುನಾವಣೆಯಲ್ಲಿ ನೀವು ಈ ರಾಜಸ್ಥಾನದ ಒಬ್ಬ ಮುಖ್ಯಮಂತ್ರಿ ಇದ್ದಾರೆ, ಅಶೋಕ್ ಗೆಹ್ಲೋತ್ ಅಂತ, ಅವರನ್ನು ಅಲ್ಲಿ ಉಸ್ತುವಾರಿ ಮಾಡಿ ಕಳಿಸಲಾಗಿತ್ತು. ಆದರೆ ಆ ಮನುಷ್ಯ 3 ವಾರಗಳ ಕಾಲ ಚುನಾವಣಾ ಪ್ರಚಾರದಿಂದ ನಾಪತ್ತೆಯಾಗಿತ್ತು. ಅವರನ್ನು ಕಾಂಗ್ರೆಸ್ ಅಧ್ಯಕ್ಷರನ್ನಾಗಿ ಮಾಡುವ ಪ್ರಸ್ತಾಪ ಇತ್ತು. ಅದಕ್ಕೆ ಅವರೇ ಬಂಡಾಯ ಎಬ್ಬಿಸಿ, ಅದಕ್ಕೆ ಭಾಳ ಸಂದರ್ಭ ಬರ್ತೇನೆ, ಕಾಂಗ್ರೆಸ್ ಸೋಲ್ಸಕ್ಕೆ ಬೇರೆ ಬೇಡ ಕಣ್ರಿ, ಅವ್ರನ್ನೇ ಸಾಕು ಸೋಲ್ಸಕ್ಕೆ, ಇನ್ನೊಂದು ಪಕ್ಷ ಬೇಡ. ಅಶೋಕ್ ಗೆಹ್ಲೋತ್ ನಾಪತ್ತೆಯಾಗಿದ್ದರು. ಪ್ರಚಾರ ಬಹಿರಂಗ ಸಭೆಗಳು ನಡೆದೇ ಇಲ್ಲ. ರಾಹುಲ್ ಗಾಂಧಿ ಅವರು 2 ಸಭೆಯಲ್ಲಿ ಭಾಗವಹಿಸಿದ್ರು ಅಂತ ಕಾಣುತ್ತೆ. ಉಳಿದಂತೆ ಕಾಂಗ್ರೆಸ್ ನಾಯಕರು ಗಂಭೀರವಾಗಿ ಚುನಾವಣಾ ಪ್ರಚಾರವನ್ನು ಕೈಗೆತ್ತಿಕೊಳ್ಳೇ ಇಲ್ಲ. ಸೊ ಆ ಕಾಂಗ್ರೆಸ್ ಆಗಿನ ಸ್ಟ್ರಾಟಜಿ ಏನು ಅಂತಂದ್ರೆ, ಎಸ್, ಮನೆ ಮನೆಗೆ ಹೋಗಿ ಪ್ರಚಾರ ಮಾಡ್ತೀವಿ ಅಂತ. ಅದು ವರ್ಕೌಟ್ ಆಗಿಲ್ಲ. ಅಂದರೆ ಕಾಂಗ್ರೆಸ್ ಪಕ್ಷಕ್ಕೆ ಗೊತ್ತಿತ್ತ ಗುಜರಾತ್ನ ನಾವು ಸೋಲ್ತೀವಿ ಅಂತ. ಒಂದು ಚುನಾವಣೆಯಲ್ಲಿ ಒಂದು ಇಶ್ಯೂ ಎಮರ್ಜ್ ಆಗ್ತಾ ಇರುತ್ತೆ. ನಾನು ಸುಮಾರು 3 ದಶಕಗಳ ಇತಿಹಾಸ ನನಗೆ ಗೊತ್ತು, ಚುನಾವಣಾ ಇತಿಹಾಸ. ಅಂಡರ್ ಕರೆಂಟ್ ಇರುತ್ತೆ. ಯಾವ ಇಶ್ಯೂ ಎಮರ್ಜ್ ಆದ ತಕ್ಷಣ ಜನ ಎಲ್ಲ ಒಂದೇ ರೀತಿ ವೋಟ್ ಮಾಡ್ತಾರೆ, ಮೇಲ್ನೋಟಕ್ಕೆ ಗೊತ್ತಾಗಲ್ಲ. ಹಾಗಿದ್ರೆ ಗುಜರಾತ್ನಲ್ಲಿ ಈ ಬಾರಿ ಇದ್ದಂಥ ಇಶ್ಯೂ ಯಾವುದು? ಒಂದೇ ಇಶ್ಯೂ, ನಮ್ಮ ನರೇಂದ್ರ ಮೋದಿ. ಅಲ್ಲಿದ್ದ ಆ್ಯಂಟಿ ಇನ್ಕಂಬೆನ್ಸಿ ಏನಿದೆ, ಆ ಆ್ಯಂಟಿ ಇನ್ಕಂಬೆನ್ಸಿಯಿಂದ ಹೊರಬರೋದಕ್ಕೆ ಅಲ್ಲಿ ಮುಖ್ಯಮಂತ್ರಿಗಳನ್ನ ಬದಲಾಯಿಸಲಾಯಿತು, ಮಂತ್ರಿಗಳನ್ನ ಬದಲಾಯಿಸಲಾಯಿತು. ಸೊ ಹಾಗೆಯೇ ಸುಮಾರು ಅರ್ಧದಷ್ಟು ಶಾಸಕರಿಗೆ BJP ಟಿಕೆಟೇ ಕೊಟ್ಟಿಲ್ಲ. ಅಂದರೆ ಸರ್ಕಾರಿ ವಿರೋಧಿ ಮನಸ್ಥಿತಿಯನ್ನು ಅವರು ಯಾವ ರೀತಿ ಜಯಕ್ಕೆ ಬೆಳೆಸ್ಕೋಬೇಕು, BJP strategy ಅದು. ಜನ MLAಗಳನ್ನ ಬೈತಿದ್ದಾರೆ, ಜನ ಮಂತ್ರಿಗಳನ್ನ ಬೈತಿದ್ದಾರೆ, ಜನ ಸರ್ಕಾರ, ರಾಜ್ಯ ಸರ್ಕಾರವನ್ನು ಬೈತಿದ್ದಾರೆ. ಅದರಿಂದ ಹೊರಗೆ ಬರೋದು ಹೇಗೆ? ಸೊ ಅದು ಸುಮಾರು 2 ವರ್ಷಗಳಿಂದಲೇ BJP ವರಿಷ್ಠರಿಗೆ, ಅಂದರೆ ಮೋದಿ ಮತ್ತು ಅಮಿತ್ ಶಾ ಗೊತ್ತಿತ್ತು. ಅದಕ್ಕೆ ಮುಖ್ಯಮಂತ್ರಿಗಳ ಮೇಲೆ ಮುಖ್ಯಮಂತ್ರಿಯನ್ನು ಬದಲಾಯಿಸಿದರು. ಅಂದರೆ ತಮ್ಮ ಇಮೇಜನ್ನು ಉಳಿಸಿಕೊಳ್ಳುವುದು ಮತ್ತು ಇನ್ನೊಬ್ಬರನ್ನು ಬಲಿ ಕೊಡುವಂತಹ ಕೆಲಸ. That is election strategy BJP adopted. Ticket ಹಂಚಿಕೆಯಲ್ಲಿ ಇದನ್ನು ಅಡಾಪ್ಟ್ ಮಾಡಿಬಿಟ್ಟು ಬಲಿಪಶುಗಳನ್ನಾಗಿ ಅವರನ್ನು ಮಾಡಿ ಅವರನ್ನು ಅರ್ಧದಷ್ಟು ಶಾಸಕರನ್ನು ಹೊರಗೆ ತಳ್ಳಲಾಯಿತು. ಸೊ ಜನರಿಗೆ ಶಾಸಕರ ಮೇಲೆ ಸಿಟ್ಟಿತ್ತು, ಆದರೆ ಮೋದಿ ಒಳ್ಳೆಯವರು, ಮೋದಿ ನಮ್ಮ ರಾಜ್ಯದವರು, ಮೋದಿ ಅಭಿವೃದ್ಧಿ ಮಾಡ್ತಿದ್ದಾರೆ ಅನ್ನುವ ಭಾವನೆ ಇತ್ತಲ್ಲ, ಆ ಭಾವನೆಯನ್ನು ಬಳಸಿಕೊಂಡು ಮತ್ತೆ ಗುಜರಾತಿಗಳಿಗೆ ವ್ಯಾಪಾರ ಮಾಡೋದಕ್ಕೆ ಅಲ್ಲಿ ಇಲ್ಲಿ ಹೋಗಿರ್ಬೋದು. ಅವರಿಗೆ ದಕ್ಷಿಣ ಭಾರತ ಇಲ್ಲಿಯ ಡೆವಲಪ್ಮೆಂಟು ಗೊತ್ತಿಲ್ಲ. ಗುಜರಾತ್ ಗುಜರಾತ್ ಅಂತ ಮಾತಾಡ್ತಾರೆ. ನಾನು ಗುಜರಾತಿಗೆ ಹೋಗಿದ್ದೇನೆ, ಗುಜರಾತ್ ಸುತ್ತಿದ್ದೇನೆ ನಾನು ಈ ಚುನಾವಣೆ ಸಂದರ್ಭದಲ್ಲ, ಹಲವು ವರ್ಷಗಳ ಹಿಂದೆ. ಹೇಗಿದೆ ಗುಜರಾತ್ ಅಂತ ನೀವು ನಮ್ಮ ಕರ್ನಾಟಕಕ್ಕೋ ತಮಿಳುನಾಡಕ್ಕೋ ಆಂಧ್ರಕ್ಕೋ ಹೋಲಿಸಿದ್ರೆ ಡೆವಲಪ್ಮೆಂಟೇ ಆಗಿಲ್ಲ. ಅವರಿಗೆ ಅಲ್ಪ ಸ್ವಲ್ಪ ಆದ ಡೆವಲಪ್ಮೆಂಟೇ ದೊಡ್ಡದಾಗಿ ಕಾಣಕ್ಕೆ ಪ್ರಾರಂಭ ಆಗುತ್ತೆ. ಅದರ ಜೊತೆಗೆ ಮೋದಿಯವರ ಬಗ್ಗೆ ಇದ್ದಂಥ ವೈಯಕ್ತಿಕವಾದ ಒಲವೇನಿದೆ, ನಮ್ಮ ರಾಜ್ಯದವರು, ನಮ್ಮವರು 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 ಪ್ರಧಾನಿಯಾಗಿದ್ದಾರೆ. ಅದ್ರ ಜೊತೆಗೆ ಮೋದಿಯವರ ಇಮೇಜ್ ಭಾಳ ಸಿಸ್ಟಮೆಟಿಕ್ ಆಗಿ ಆ ಇಮೇಜನ್ನು ಡೆವಲಪ್ ಮಾಡಲಾಗಿದೆ. Not only systematic, scientific way ಅಂತ. ಅಂದರೆ ಹೇಗೆ ಮಾಧ್ಯಮಗಳನ್ನು ಬಳಸ್ಕೊಳ್ಬೇಕು ಅಂತ. ಮಾಧ್ಯಮ ಬಳಸ್ಕೊಳ್ಳೋದು ಸರಿನೋ ತಪ್ಪೋ, that is entirely different issue. You can discuss, you can agree to disagree. ಆದರೆ ಅದನ್ನು ಬಳಸಿಕೊಂಡ ರೀತಿ, ಮಾಧ್ಯಮವನ್ನು ಬಳಸಿಕೊಂಡು ಅವರ ಇಮೇಜನ್ನು ಮಾಡ್ತಾ ಮಾಡ್ತಾ ಹೋದು. ಚಹಾ ಮಾರುವವನಿಂದ ಪ್ರಾರಂಭವಾಗಿ ಇಮೇಜ್ ನೋಡಿ, ಅವ್ರ ಡಿಗ್ರಿ ಇದೆಯೋ ಇಲ್ಲೋ, ಜನಕ್ಕೆ ಸತ್ಯ ಬೇಕಾಗಿಲ್ಲ. ಜನ ಭ್ರಮೆಯಲ್ಲಿ ಬದುಕ್ತಾರೆ, ಭಯದಲ್ಲಿ ಬದುಕ್ತಾರೆ. ಜನರ ಭಯ ಮತ್ತು ಭ್ರಮೆಯನ್ನು ಬಳಸ್ಕೊಳ್ಳೋದಿದೆಯಲ್ಲ, ಅದು ಮೋಶ ಅವರ ಯಶಸ್ಸಿನ ಹಿಂದಿನ ಗುಟ್ಟು. ಅವರು ಒಂದು ಕಡೆ ಭಯವನ್ನು ಉಂಟು ಮಾಡ್ತಾರೆ, ಇನ್ನೊಂದು ಕಡೆ ಭ್ರಮೆಯನ್ನು ಸೃಷ್ಟಿಸ್ತಾ ಹೋಗ್ತಾರೆ. ಮೋದಿ ಸೃಷ್ಟಿದ ಭ್ರಮೆ ಇದೆಯಲ್ಲ, ಆ ಭ್ರಮೆಯಲ್ಲಿ ಎಲ್ಲ ತೊಳೆದು ಹೋಗ್ಬಿಟ್ರು. ಸತ್ಯ ಸತ್ಯನೇ, ಇವತ್ತೆಲ್ಲ ನಾಳೆ ಗೊತ್ತಾಗುತ್ತೆ ಸತ್ಯ ಬೇರೆ. ಈಗ ಹೆಚ್ಚಾಗಿ ಈ ಗುಜರಾತ್ ಮಾದರಿ ಅಂತ ಮಾತನಾಡಲ್ಲ.
ಸೊ ಯಾಕೆಂದರೆ ಗುಜರಾತ್ ಮಾದರಿ ಅಂದರೆ ಏನು ಅನ್ನೋದು ನಮ್ಗೆ ಗೊತ್ತಿದೆ. ಅಲ್ಲಿ ಜನರದ್ದು ಭಾಳಷ್ಟು ಸಮಸ್ಯೆಗಳಿವೆ. ಆ ಕಾರಣಕ್ಕಾಗಿ ಗುಜರಾತ್ ರೂರಲ್ ಏರಿಯಾಗಳಿವೆ, ಅಲ್ಲಿ ಕಾಂಗ್ರೆಸ್ ಪ್ರಬಲವಾಗಿತ್ತು. ಕಳೆದ ಚುನಾವಣೆಯಲ್ಲಿ ಸುಮ್ಮ BJP ಜೊತೆ ಅತಿ ಹೆಚ್ಚಿನ ಪೈಪೋಟಿ ನೀಡಿ 70ಕ್ಕೂ ಹೆಚ್ಚು ಸ್ಥಾನವನ್ನು ಗೆದ್ದಂಥ ಕಾಂಗ್ರೆಸ್ ಪಕ್ಷ ಇವತ್ತು 20ಕ್ಕೆ ಇಳಬೇಕಾಯಿತು, 20ರ ಒಳಗೆ ಬಂದಂಥ ಸ್ಥಿತಿ, ದಯನೀಯ ಸ್ಥಿತಿ. ಯಾಕೆಂದರೆ ಆ ಕಾಂಗ್ರೆಸ್ ಒಳಗಡೆ ಒಂದು ಭಯ ಇತ್ತು ಅಂತ ಕಾಣುತ್ತೆ. ನಾವು ಇಲ್ಲಿ ಮೋದಿಯನ್ನು ನಾವು ಫೈಟ್ ಮಾಡೋಕ್ಕಾಗಲ್ಲ ಮೋದಿಯವರ ಹತ್ರ ಅಂತ ಕೈ ತೊಳೆದ್ರೆ, ಅಥವಾ ರಾಹುಲ್ ಗಾಂಧಿ ಅವ್ರನ್ನ ರಕ್ಷಣೆ ಮಾಡೋಣ, ಮುಂದಿನ ಚುನಾವಣೆಗೆ ಲೋಕಸಭಾ ಚುನಾವಣೆ ಬರುತ್ತೆ, ಆಗಬೇಕು, ಈಗಲೇ ಮೋದಿ ವರ್ಸಸ್ ರಾಹುಲ್ ಗಾಂಧಿ ಆಗೋದು ಬೇಡ ಅಂತ ಏನೋ ಗೊತ್ತಿಲ್ಲ. Congress think tank, but they failed. ಅದರ ಜೊತೆಗೆ ಕಾಂಗ್ರೆಸ್ಸಿಗಾದ ಇನ್ನೊಂದು ಬಹುಮುಖ್ಯವಾದ ಸಮಸ್ಯೆ ಅಂದರೆ, ಈಗ ಸಿಕ್ಕಿರುವ ಅಂಕಿಅಂಶಗಳ ಪ್ರಕಾರ ಆಮ್ ಆದ್ಮಿ ಪಕ್ಷ ಏನಿದೆ ಅದು ಸಾಕಷ್ಟು ಕಾಂಗ್ರೆಸ್ ಮತಗಳನ್ನು ಸೆಳೆದಿದೆ. ಸೊ ಹಾಗೆ ಹೇಳುವ ಮೂಲಕ ನೀವು ಆಮ್ ಆದ್ಮಿ ಪಕ್ಷ ನಮ್ಮ ಮತ ಗೆದ್ಬಿಟ್ಟು ಸೋತೋದ್ವಿ ಅಂತ ನೀವು ತಲೆ ಮೇಲೆ ಟವಲ್ ಹಾಕೊಂಡು ಕೂತ್ರೆ, as a political party you should have fight. ಆ ಫೈಟ್ ಅನ್ನುವುದು, ಹೋರಾಟ ಅನ್ನುವುದು ಗುಜರಾತ್ ಕಾಂಗ್ರೆಸ್ ಚುನಾವಣೆಯಲ್ಲಿ ಕಾಣಲೇ ಇಲ್ಲ. ಅಂದರೆ ಯುದ್ಧಕ್ಕಿಂತ ಮೊದಲು ಶಸ್ತ್ರತ್ಯಾಗ ಅಂತ ಒಂದೊಂದು ಮಾತಿದೆ ಗೊತ್ತಾ? ಯುದ್ಧಕ್ಕಿಂತ ಮೊದಲು ಎಲ್ಲ ಶಸ್ತ್ರಾಸ್ತ್ರ ಇಟ್ಕೊಂಡು ನಿಂತ್ಕೊಬಿಡೋದು. ಕಾಂಗ್ರೆಸ್ ಆ ಸ್ಥಿತಿಗೆ ಹೋಗೋದು. ಅವರು ಸೀರಿಯಸ್ ಆದ ಫೈಟ್ ಕೊಟ್ಟಿದ್ರೆ, ಸರಿಯಾದ ಕಾರ್ಯತಂತ್ರವನ್ನು ಬಳಸಿದರೆ, ಆಮ್ ಆದ್ಮಿ ಪಕ್ಷ ಹೋಗಲಿ, ಆಮ್ ಆದ್ಮಿ ಪಕ್ಷ ವೆದರ್ it is being ಇದು BJPಗೆ ಹೆಲ್ಪ್ ಮಾಡೋದಕ್ಕೆ ಮಾಡ್ತಾ ಅನ್ನುವ ಕೂಡ ಇದೆ. ನೀವು ಡೆಲ್ಲಿಲಿ ಗೆದ್ಕೊಂಡು ಆಡಳಿತ ಮಾಡಿ ಸಾಕು, ಇಲ್ಲಿ ನಮ್ಗೆ ಹೆಲ್ಪ್ ಮಾಡಿ ಅನ್ನುವ ಸ್ಥಿತಿ ಆಮ್ ಆದ್ಮಿ ಪಕ್ಷ ನಿರ್ಮಿಸಿದೆ. ಅದರ ಜೊತೆಗೆ ಅದು ಕೆಲವು ಹಿಂದುತ್ವದ ವಿಚಾರ ಅದು ಇದು ತಗೊಂಡು ಕೂಡ ಈಗ ದೊರೆತ ಅಂಕಿಅಂಶಗಳ ಪ್ರಕಾರ ಅದು ಕಾಂಗ್ರೆಸ್ ಓಟನ್ನೇ ಸೆಳೆದಿದೆ. ಕಾಂಗ್ರೆಸ್ ಓಟನ್ನು ಸೆಳೆದು ಕಾಂಗ್ರೆಸ್ ಸೋಲೇನಿದೆ ಆ ಸೋಲಿಗೆ ಬಹುಮಟ್ಟಿಗೆ ಆಮ್ ಆದ್ಮಿ ಪಕ್ಷದ ಕಾಂಟ್ರಿಬ್ಯೂಷನ್ ಕೂಡ ಇದೆ. ಅವರು ಬಂದಿದ್ದ 4-5 ಸೀಟ್ ಅಷ್ಟೇ. ಆದರೆ ಹಲವು ಕ್ಷೇತ್ರಗಳಲ್ಲಿ, ಯಾಕಂದರೆ ಒಂದು ಕಾಂಗ್ರೆಸ್ ತನ್ನ ರೂರಲ್ ಇದೇನಿದೆ ಆ ರೂರಲ್ ಗುಜರಾತ್ನಲ್ಲಿ ಕಾಂಗ್ರೆಸ್ ಒಂಥರ ಇನ್ರೋಡ್ಸ್ ಏನಿದೆ ಆ ಇನ್ರೋಡ್ಸ್ ಅನ್ನು ಮೋದಿ ಮಾಡಿದ್ರು. ಅವರ ಸ್ಟ್ರಾಟಜಿ ಅದು. ಚುನಾವಣೆಯನ್ನು ಅವರು ಪ್ರಾರಂಭ ಮಾಡಿದ್ದೇ ಬುಡಕಟ್ಟು ಜನಾಂಗಗಳಿದ್ದ ಪ್ರದೇಶದಲ್ಲಿ. ಬುಡಕಟ್ಟು ಜನಾಂಗಗಳು ಎಲ್ಲೂ ಕಾಂಗ್ರೆಸ್ಸನ್ನು ಸಪೋರ್ಟ್ ಮಾಡ್ತಾ ಬಂದರು. ರೈತರು ಮತ್ತೊಬ್ಬರು ಇದ್ದಂಥ ರೂರಲ್ ಏರಿಯಾ ಇದ್ದರೆ ಅದು ಕಾಂಗ್ರೆಸ್ ಸಪೋರ್ಟ್ ಮಾಡ್ತಾ ಬಂದರು. ಕಳೆದ ಚುನಾವಣೆಯಲ್ಲೂ ಕೂಡ ಗ್ರಾಮಾಂತರ ಗುಜರಾತ್ನಲ್ಲಿ ಕಾಂಗ್ರೆಸ್ ಅತಿ ಹೆಚ್ಚು ಸ್ಥಾನವನ್ನು ಗೆದ್ದಿತ್ತು. ಅದಕ್ಕೇನ ಅವರು ಮೊದಲು ಮೋದಿ ಅಲ್ಲಿ ಟಾರ್ಗೆಟ್ ಮಾಡಿದ್ರು ಕಾರ್ಯತಂತ್ರವನ್ನು. ಅವರು ಪ್ರಾರಂಭ ಮಾಡಿದ್ದು ಸುತ್ತಿದ್ದು ಬುಡಕಟ್ಟು ಜನಾಂಗಗಳು ರೈತರು ಇರೋ ಪ್ರದೇಶಗಳಲ್ಲಿ. ಅವ್ರಿಗೆ ಗೊತ್ತಿತ್ತು ವ್ಯಾಪಾರಸ್ಥರು ಯಾವತ್ತೂ ನನ್ನ ಜೊತೆಗಿರ್ತಾರೆ, ವ್ಯಾಪಾರಸ್ಥರು ಮೋದಿಯವರ ಜೊತೆ ಇರ್ತಾರೆ, ಮೋದಿಯವರು ವ್ಯಾಪಾರಸ್ಥರ ಜೊತೆ ಇರ್ತಾರೆ. ಅವ್ರ ಪಾರ್ಟಿ ವ್ಯಾಪಾರಸ್ಥರು, ದೊಡ್ಡ ವ್ಯಾಪಾರಿಗಳು, ಸಣ್ಣ ವ್ಯಾಪಾರಿಗಳು, ಕಾರ್ಪೊರೇಟ್ ವ್ಯಾಪಾರಿಗಳು ಅಲ್ವಾ, ವ್ಯಾಪಾರಿ ಪಕ್ಷ, ಅದು ವ್ಯಾಪಾರಿ ಜನ ಇರ್ತಾರೆ. ಆದರೆ ರೈತರು ಮತ್ತು ಹಿಂದುಳಿದ ವರ್ಗದವರು, ಎಸ್ಪೆಷಲಿ ಬುಡಕಟ್ಟು ಜನಾಂಗ, ಗುಜರಾತಲ್ಲಿ ಅತಿ ಹೆಚ್ಚು ಈ ನರ್ಮದಾ ಪ್ರದೇಶದಲ್ಲಿ ಅಲ್ಲಿ ಬುಡಕಟ್ಟು ಜನಾಂಗ ಇದೆ. ಆ ಮತವನ್ನು ಸೆಳೆಯುವ ತಂತ್ರವನ್ನು ಮಾಡಿದರು. ಈ ಸ್ಟ್ರಾಟಜಿ 2-3 ರೀತಿಯ ಸ್ಟ್ರಾಟಜಿಯನ್ನು ಅವರು ವರ್ಕೌಟ್ ಮಾಡಿದರು.
ಒಂದು, ಅದು ನಾನು ಮಣ್ಣಿನ ಮಗನ ಕಾನ್ಸೆಪ್ಟ್ ಅಂತ, ಮೋದಿ ಒಂಥರ ಗುಜರಾತ್ನ ಮಣ್ಣಿನ ಮಗ ಅಂತ. ಸೊ ಮೋದಿಯ ಸಲುವಾಗಿ ಆಂಟಿ ಇನ್ಕಂಬೆನ್ಸಿಯನ್ನು ಜನ ಮರೆಯುವಂತೆ ಮಾಡಿದ್ರು. ಸರ್ಕಾರದ ಮೇಲೆ ಇದ್ದ ಸಿಟ್ಟು ಇಲ್ದಿದ್ರೆ ಆ ಮೋರ್ಬಿಯಲ್ಲಿ ಸೇತುವೆ ಬಿದ್ದು ನೂರಾರು ಜನ ಸತ್ತೋದ್ರು, ಅಲ್ಲಿ ಬಿಜೆಪಿ ಗೆದ್ದಿದೆ. What you mean by this? ಇದರ ಅರ್ಥ ಏನು ಅಂದರೆ, ಎಲ್ಲವನ್ನ ರಾಜ್ಯ ಸರ್ಕಾರದ ವೈಫಲ್ಯವನ್ನು ಮರೆತು ಮೋದಿಯವರಿಗೆ ಊಟ ಹಾಕ್ತರು. ಆ ಕಾರಣಕ್ಕಾಗಿ ದೇಶದ ಪ್ರಧಾನಿ ನನಗೆ ಗೊತ್ತಿಲ್ಲ, 2-3 ವಾರ ಅವರು ಡೆಲ್ಲಿ ಕೆಲಸ ಎಲ್ಲ ಬಿಟ್ಬಿಟ್ಟು ಗುಜರಾತ್ನಲ್ಲಿ ಜೆಂಡ ಹೊಡೆದ್ರು, ರೋಡ್ ಶೋ ಮಾಡಿದ್ರು, ಅಲ್ಲಿ ಹೋದ್ರು, ಇಲ್ಲಿ ಹೋದ್ರು, ಇಲ್ಲಿ ಬಂದರು, ಅಲ್ಲಿ ಬಂದರು, ಕೈ ಮುಗಿದ್ರು, 10-10 ನಿಮಿಷಕ್ಕೆ ಬಟ್ಟೆ ಬದಲು ಮಾಡಿದ್ರು, ಯಾವ್ಯಾವ ಜನಸಮುದಾಯ ಯಾವ ಬಟ್ಟೆ ಹಾಕತ್ತಾರೆ, ಯಾವ ಟೋಪಿ ಹಾಕತ್ತಾರೆ ಅದನ್ನೇ ಹಾಕೊಂಡ್ರು, ನಕ್ಕರು. He played his game, but these fellows failed. So ಈ ಒಂದು ಫಲಿತಾಂಶ ಬಂದಂತಹ ಸಂದರ್ಭದಲ್ಲಿ ಪ್ರತಿಪಕ್ಷಗಳು ಆಲೋಚನೆ ಮಾಡಬೇಕು. ಆದರೆ ಕಾಂಗ್ರೆಸ್ಗೆ ಸಮಾಧಾನ ಪಡುವ ಅಂಶ ಕೂಡ ಇದೆ. ಹಾಗೆಯೇ ಆಮ್ ಆದ್ಮಿ ಪಕ್ಷಕ್ಕೂ ಡೆಲ್ಲಿ ಏನು ಮುನ್ಸಿಪಲ್ ಕಾರ್ಪೊರೇಷನ್ ಇದೆ, ಅದು ಗೆದ್ದಿದ್ದು ಆಮ್ ಆದ್ಮಿ ಪಕ್ಷಕ್ಕೆ ಬಹುದೊಡ್ಡ ಶಕ್ತಿ. ಬಿಜೆಪಿ ಏನೂ ಮಾಡೋಕ್ಕಾಗಿಲ್ಲ, ಅವ್ರು ಸಮಾಧಾನ ಪಡ್ಬೋದು. ಅದರಂತೆ ಕಾಂಗ್ರೆಸ್ ಕೂಡ ಸಮಾಧಾನ ಪಡೋದಕ್ಕೆ ಕಾರಣ ಇದೆ. ಯಾಕಂದರೆ ಹಿಮಾಚಲ ಪ್ರದೇಶದಲ್ಲಿ ಕಾಂಗ್ರೆಸ್ ಗೆದ್ದಿರುವುದು ಗೊತ್ತಿಲ್ಲ, ಇನ್ನು ಏನನ್ನು ಆಪರೇಷನ್ ಕಮಲ ಎಷ್ಟು ನಡೆಯುತ್ತೋ ಗೊತ್ತಿಲ್ಲ. ಇತ್ತೀಚೆಗೆ ಈಗ ಬರ್ತಾ ಇರೋ ಮಾಹಿತಿಯ ಪ್ರಕಾರ ಎಸ್, ಈಗಾಗಲೇ ಶಾಸಕರನ್ನ ಚಂಡೀಗಢಕ್ಕೋ ಇನ್ನೆಲ್ಲೋ ಕರ್ಕೊಂಡು ಹೋಗ್ತಿದ್ದಾರೆ ಅಂತ. ಯಾಕೆಂದರೆ ಬಿಜೆಪಿ 28 ಸ್ಥಾನ, 26, 28 ಸ್ಥಾನ ಪಡೆದು, 26 ಅನಿಸುತ್ತೆ ಪಡೆದಿದ್ದರೆ, ಸೊ ಕಾಂಗ್ರೆಸ್ 39 ಸ್ಥಾನ ಪಡೆದಿದೆ. ಸೊ ಒಂದು 10-12 ವ್ಯತ್ಯಾಸ ಇದೆ. 12 ಅಂದರೆ ಎತ್ತಾಕೊಳ್ಳೋದು ಬಿಜೆಪಿ ದೊಡ್ಡ ಕೆಲಸ ಅಲ್ಲ. ಅವ್ರಿಗೆ ಎತ್ತಾಕೊಂಡು ಹೋಗೋದ್ರಲ್ಲ ಅವ್ರು ಬಿಟ್ಟರೆ ಇಲ್ಲ. ಅವರು ಎಲ್ಲ ಅಸ್ತ್ರಗಳನ್ನು ಬಳಸಿ ಮತ್ತು ಹಿಮಾಚಲ ಪ್ರದೇಶದಲ್ಲೂ ಸರ್ಕಾರವನ್ನು ರಚಿಸುವ ಒಂದು ಸ್ಥಿತಿ ಬರ್ಬೋದು. ಆದರೆ ಪ್ರತಿಪಕ್ಷಗಳ ಆಲೋಚನೆ ಮಾಡಬೇಕಾಗಿದೆ. ಆಮ್ ಆದ್ಮಿ ಪಕ್ಷ ನಿಜವಾಗಿ ಬಿಜೆಪಿ ವಿರೋಧಿ ಪಕ್ಷವೇ ಅನ್ನೋದನ್ನು ಅವ್ರು ತೋರಿಸ್ಬೇಕಾಗಿದೆ. ವಿರೋಧಿ ಪಕ್ಷಗಳ ಜೊತೆ ಕೈ ಜೋಡಿಸ್ಬೇಕು ಬೇಡ ಅನ್ನೋ ಬಗ್ಗೆ ತೀರ್ಮಾನ ತಗೋಬೇಕಾಗಿದೆ. ಅವರು ಬಿಜೆಪಿಯ ಬಿ ಟೀಮ್ ಆಗಿ ಕೆಲಸ ಮಾಡಿದರೆ ಈ ದೇಶದ ಜನ ಆಮ್ ಆದ್ಮಿ ಪಕ್ಷವನ್ನು ಕೂಡ ತಿರಸ್ಕರಿಸ್ತಾರೆ. ಅದರ ಜೊತೆ Congress it's strategy wise they failed. Election ಅಂದರೆ ಸ್ಟ್ರಾಟಜಿ, ಎಲೆಕ್ಷನ್ ಗೆಲ್ಲುವುದು ಮುಖ್ಯ. ಬಿಜೆಪಿ ರೀತಿ ಮಾಡಬೇಕು ಅಂತ ಹೇಳ್ತಾ ಇಲ್ಲ ನಾನು. ಆದರೆ ಚುನಾವಣೆಯಲ್ಲಿ ನಮ್ಮ ವಿರೋಧಿಗಳ ಗುಣ ಮತ್ತು ದೌರ್ಬಲ್ಯ ಎರಡು ಗೊತ್ತಿರಬೇಕು. ದೌರ್ಬಲ್ಯವನ್ನು ಬಳಸ್ಕೋಬೇಕು, ಗುಣವನ್ನು ಕೌಂಟರ್ ಮಾಡಬೇಕು. That is election, that is politics. Congress ಮಾಡುತ್ತಾ ನೋಡೋಣ. ಇದು ಈ ಮೂರು ಪಕ್ಷಗಳಿಗೇನಿವೆ, ನಾನು ಹೇಳಿದಾಗೆ ಆಮ್ ಆದ್ಮಿ ಪಕ್ಷಗಳಿಗೂ ಸಂತೋಷ ಇದೆ, ಬಿಜೆಪಿ ಕುಣಿದಾಡ್ತಾ ಇದ್ದಾರೆ ಗುಜರಾತ್ ಗೆದ್ವಿ ಅಂತ. ಅದು ಗೆಲ್ಲದೇ ಇದ್ರೆ ರಾಜಕೀಯವಾಗಿ ಬೇರೆ ಪರಿಣಾಮ ಆಗ್ತಾ ಇತ್ತು. ಕಾಂಗ್ರೆಸ್ ಹಿಮಾಚಲ ಪ್ರದೇಶದಿಂದ ಸಂತೋಷ ಪಡ್ಬೋದು. ಸೊ ಇಷ್ಟೇ ಅಲ್ಲ, ಇನ್ನೂ ಹಲವು ವಿಚಾರಗಳಿವೆ, ಅದನ್ನು ನೆಕ್ಸ್ಟ್ ನಾನು ಇನ್ನೊಂದು ಸಲ ಮಾತಾಡ್ತೀನಿ. ಎನಿವೆ, ಮೂರು ಪಕ್ಷಗಳಿಗೆ ಸಮಾಧಾನ ಕೊಡುವ ವಿಚಾರ ಇದು. ಕಾಂಗ್ರೆಸ್ ಯುದ್ಧ ರಂಗದಿಂದ ಓಡಿ ಹೋಗುವ ತನ್ನ ಮನಸ್ಥಿತಿಯಿಂದ ಹೊರಗೆ ಬರಬೇಕು. ಅದು ಜನತಂತ್ರ ಮತ್ತು ಈ ದೇಶವನ್ನು ಉಳಿಸುವ ದೃಷ್ಟಿಯಿಂದ ಬಹಳ ಮುಖ್ಯ ಅಂತ ಹೇಳ್ತಾ ಈ ಸುದ್ದಿ ವಿಶ್ಲೇಷಣೆ ಮುಗಿಸ್ತೀನಿ. ಇನ್ನೊಂದು ವಿಚಾರದಲ್ಲಿ ಮತ್ತೆ ಬರ್ತೀನಿ. ಎಲ್ಲರೂ ಒಳ್ಳೆಯದಾಗಲಿ. ನಮಸ್ಕಾರ.